ಮಳಿ ಬಂದು ಗಪ್ನೆ ನಿಂತಂಗ ಆತ್ ನೋಡಿ ಈಗ.
ಹೌದಾ?
ಆ
ಸರಿ, ಹಾಗಾದ್ರೆ ನೀವಿಲ್ಲೇ ಕೂತ್ಕೊಳ್ಳಿ, ನಾನು ಬಟ್ಟೆ ತೊಳ್ಕೊಂಡ್ ಬರ್ತೀನಿ.
ಹ್ಞೂ, ಜಲ್ದಿ ಜಲ್ದಿ.
ನನ್ ಬಟ್ಟೆ ಗಂಟೆ ಕಾಣಿಸ್ತಾ ಇಲ್ಲ.
ಆ ಬಟ್ಟಿ ಗಟ್ಟಿ ಅಂಟಿ ಅಂಟಿ ಗಂಟಿ ಅಂಟಿಲ್ಲ, ಭಾಳ ಮಾಡಿ ಮಂಗೆ ಹಂಗೆ ಒಯ್ದಿರ್ಬೇಕು.
ಬಟ್ಟೆ ಗಂಟಿಲ್ದೆ ಮನೆಗೆ ಹೋದ್ರೆ ಅಪ್ಪ ಬೈತಾರೆ.
ಅಯ್ಯೋ, ನಿಮ್ಮಪ್ಪ ಅವಾಗಿಂದನೂ ಬೈಯಾಕತ್ತಾನೆ, ಈಗೂ ಬೈಯಾಕತ್ತಾನೆ. ಒಂದು ಕೆಲಸ ಮಾಡು, ನಾನು ಹೆಚ್ಚು ಕೊಡ್ತೀನಿ, ಇವನ ಒಗದಾಕ್ಬಿಡು.
ಏನ್ರಿ ನೀವು ಬಟ್ಟೆ ಗಂಟೆ ಬೇಕು?
ಓ, ಬಟ್ಟೆ ಗಂಟ ಮಸ್ತ್ ಸಂಡೇ ಮಾರ್ಕೆಟ್ಗೆ ಹೋಗಿ ಕುಡ್ಸ್ಕೊಂಡ್ ಬರ್ಬೇಕು ಇವನ. ಬಾಬಾ, ಕುಡ್ಕೊಂಡು ಬಂದ್ ಬಾ. ಅಯ್ಯೋ ಮಮ್ಮ, ಈ ಕಡೆ ಮಮ್ಮ.
ಅಳಬೇಡಮ್ಮ, ನಿನ್ನ ಬಟ್ಟೆ ಗಂಟಿ ಯಾರು ಒಯ್ಬಾರ್ದಂತ ನಾನೇ ಕಾಯ್ತಾ ಇದ್ದೆ. ಯಾಕೆಂದ್ರೆ ನಿನ್ನ ತಂದೆ ಎನಿಸಿಕೊಂಡ ತಪ್ಪಿಗೆ ಎಷ್ಟು ಮಾಡ್ತಿದ್ರೆ ಹೇಗಮ್ಮ?
ಹಾಗಲ್ಲಪ್ಪ, ಅದು
ಹ್ಮ್ ನೋಡಿದ್ನಲ್ಲಮ್ಮ, ಇದುವರೆಗೆ ನಿನ್ನ ಬಗ್ಗೆ ಬೇರೆಯವರಿಂದ ಕೇಳಿ ತಿಳಿದಿದ್ದೆ, ಇವತ್ತು ಪ್ರತ್ಯಕ್ಷವಾಗಿ ಕಂಡಂತಾಯ್ತು. ಕವಿತಾ, ನೀನೇನು ಚಿಕ್ಕವಳಲ್ಲ, ನಿನಗೆ ಬುದ್ಧಿ ಹೇಳುವ ಶಕ್ತಿಯು ನನಗಿಲ್ಲ. ಏಕೆಂದ್ರೆ ನಿನಗೆ ವಯಸ್ಸು ಬರ್ತಾ ಇದೆ, ನನಗೆ ವಯಸ್ಸು ಹೋಗ್ತಾ ಇದೆ. ಈಗ ನನ್ನ ಮಾತನ್ನು ನಿನ್ನ ಕಿವಿಯಲ್ಲಿ ಹಾಕೊಳ್ಳದೆ ಹೋದ್ರೆ ಜೀವನ ಉದ್ದಕ್ಕೂ ಕಣ್ಣೀರಿನಲ್ಲಿ ಕೈ ತೊಳಿಬೇಕಂತ ಎಚ್ಚರ.
ಅಪ್ಪ, ಮಗಳು ತಪ್ಪು ಮಾಡ್ತಾಳೆ ಅಂತ ನಿಮ್ಗನ್ಸಿದ್ರೆ, ಅದರಿಂದ ಸಿಟ್ಟು ಬಂದಿದ್ರೆ ಸಾಕಾಗುವಷ್ಟು ನನ್ನ ಕೆನ್ನೆ ಹೊಡೆದು ನಿಮ್ಮ ಕೋಪನ ಕಡಿಮೆ ಮಾಡ್ಕೊಳ್ಳಿ. ಆದ್ರೆ ಇಷ್ಟು ಮಾತ್ರ ಸತ್ಯ, ಕಾಡು ದಾರಿಯಲ್ಲಿ ಕಳ್ಳ ಹೆಜ್ಜೆ ಇಟ್ಟು ಕಲ್ಲು ಮುಳ್ಳು ತುಳಿಯುವಂತ ಕುರುಡಿ ನಾನಲ್ಲಪ್ಪ.
ಅದರಿಂದ ನನಗೇನಾಗಬೇಕಾಗಿದೆಯಮ್ಮ? ನೀನು ಹೊರಟ ಹಾದಿಯಲ್ಲಿ ಜೇನಿನ ಗೂಡಿದೆಯೋ, ಹಾವಿನ ಹುತ್ತವಿದೆಯೋ, ಯಾರು ಬಲ್ಲರು? ಬಾವಿನಲ್ಲಿ ಸಿಹಿ ಬಂದರು ಕುಡಿಯುವವಳು ನೀನೇ, ಕಹಿ ಬಂದರೂ ಅನುಭವಿಸೋಳು ನೀನೇ. ನಿನ್ನ ಭಾವಿ ಪತಿಯನ್ನು ಆರಿಸಿಕೊಳ್ಳುವ ಹಕ್ಕು ನಿನಗಿದ್ದರೂ ದುಡುಕ್ಬೇಡ ಮಗಳಂತ ಹೇಳ್ತದನಮ್ಮ.
ಸತ್ಯವಾಗಿ ಅವ್ರು ನನ್ನ ಕೈ ಹಿಡಿತೀನಿ ಅಂತ ಮಾತು ಕೊಟ್ಟ ಮೇಲೆ ಅವರು ನನಗೆ ಸ್ವಲ್ಪ ಪ್ರೀತಿಯಿಂದಿರ್ತೀಯಪ್ಪ.
ಇರ್ಬೋದಮ್ಮ, ಆತ ನಿನ್ನ ಕೈ ಹಿಡಿಯುವ ಆಸೆ ಉಳ್ಳವನಾಗಿದ್ದರೆ ನಿನ್ನ ತಂದೆ ಎನಿಸಿಕೊಂಡಿರುವ ನನ್ನೊಂದಿಗೆ ಬಂದು ಮಾತನಾಡಬೇಕೆ ವಿನಃ ಈ ರೀತಿ ಕದ್ದು ಕಳ್ಳತನದ ಪ್ರೇಮ ನಾಟಕ ಆಡುವ ಅವನ ಮನಸ್ಸಿನಲ್ಲಿ ಯಾವ ದುರುದ್ದೇಶ ಅಡಕವಾಗಿದೆ ಯಾರು ಬಲ್ಲರು? ಮೇಲಾಗಿ ಆತ ಬಲಾಢ್ಯ ಶ್ರೀಮಂತರ ಮಗ, ನಾವು ಪೆನ್ಷನ್ ಹಣದಿಂದ ಜೀವನ ಸಾಗಿಸ್ತಾ ಇದ್ದೀವಿ. ಹೀಗಿರುವಾಗ ಅಂಥವರೊಂದಿಗೆ ಬಾಂಧವ್ಯ ಬೆಳೆಸುವ ಯೋಗ್ಯತೆ ಈ ನಿನ್ನ ತಂದೆಗಿದೆಯಾ? ನೀನೇ ಹೇಳಮ್ಮ.
ಒಂದ್ ರೂಪಾಯಿ ಕೂಡ ವರದಕ್ಷಿಣೆ ತೆಗೆದುಕೊಳ್ಳಾರ್ದೆ ನನ್ನನ್ನ ಅವ್ರ ಮನೆ ಮಂಗಳಗೌರಿನಾಗಿಸ್ಕೊತೀನಿ ಅಂತ ಮಾತು ಕೊಟ್ಟ ಮೇಲೆ ನನ್ನ ಹೃದಯದಲ್ಲಿ ಅವ್ರಿಗೆ ಸ್ಥಳ ಕೊಟ್ಟು.
ಆದರೂ ಎಚ್ಚರ ಮಗಳೇ, ಕೇದಿಗೆ ಬನದಲ್ಲಿ ಕಂಪಿದೆಂದು ಹೊಳಹೊಕ್ಕು ನೋಡಿದರೆ ಮಿಡಿ ನಾಗರದ ಆಗರವೇ ಅದಾಗಿರುತ್ತದೆ. ಲಲಿತಾಂಗಿರ ಮನಸ್ಸನ್ನು ಸೆರೆ ಹಿಡಿಯುವ ಸ್ವಾರ್ಥ ತರುಣರ ಉದ್ದೇಶ ನಿಮ್ಮಂಥ ಮುಗ್ಧ ತರುಣರಿಗೆ ತಿಳಿಯುವುದಿಲ್ಲ. ವಯಸ್ಸಿನ ಆವೇಶದಲ್ಲಿ ಆಡಿದ ಮಾತು ಮುಂದೆ ಮದುವೆ ಮಂಟಪದಲ್ಲಿ ಉಳಿಯುವುದಿಲ್ಲ ಮಗಳೇ.
ಅಪ್ಪ, ಮನಸ್ಸಿದ್ರೆ ಕೈ ಹಿಡೀರಿ, ಇಲ್ಲವೇ ಬಿಡಿರಿ. ನಾನ್ ಮಾತ್ರ ನನ್ನ ಶೀಲ ಕಾಪಾಡಿಕೊಂಡು ನಿಮ್ಮ ಮಾನ ಉಳಿಸ್ತೀನಿ ಅಂತೀನಿ.
ಸರಿ ಬಾರಮ್ಮ, ಆ ಭಗವಂತ ನಿನ್ನ ಹಣೆಯಲ್ಲಿ ಏನು ಬರ್ದನೋ ಏನೋ ಅದು ನಡೀಲೇಬೇಕಾಗುತ್ತೆ, ತಪ್ಸಕ್ಕಂತೂ ಆಗೋದಿಲ್ಲ. ಬಾ, ಮನೆ ಹೋಗೋಣ ಬಾ.
ನೀವು ನಡೀರಿಯಪ್ಪ, ನಾನು ಬಟ್ಟೆ ತೊಳ್ಕೊಂಡು.
ಇದುವರೆಗೆ ನೀನು ತೊಳೆದಿರೋದೇ ಸಾಕು, ಮುಂದೆ ತೊಳೆಯಕ್ಕೆ ಹೋಗಬೇಡ. ಕವಿತಾ, ಬಲ್ಲವರು ಒಂದು ಮಾತು ಹೇಳಿದಾರಮ್ಮ, ಮಗ ಮಲಕ್ಕೋ ಕೆಟ್ಟ, ಸೊಸೆ ಬೀಸಕ್ಕೋ ಕೆಟ್ಟರಂತೆ. ಅದರಂತೆ ನೀನು ಬಟ್ಟೆ ತೊಳೆಯಕ್ಕೆ ಹೋಗಿ ಕೆಡುವುದು ಬೇಡ. ಮನೆ ಮುಂದೆ ಬಾವಿ ಇದೆ, ಎಷ್ಟೇ ಕಷ್ಟ ಆಗಲಮ್ಮ, ನಾನು ನೀರು ತಂದು ಹಾಕ್ತೀನಿ, ಅಲ್ಲೇ ತೊಳೆ ನಡೆಯಪ್ಪ. ಹೇಳಿ. ಹಾ, ಅಂದಾಗೆ ಯಾರಪ್ಪ ನೀನು?
ಏನ್ ಮೇಷ್ಟ್ರೆ, ನನ್ ಗುರುತು ಸಿಗ್ಲಿಲ್ವಾ ನಿಮ್ಗೆ?
ನೀನು ಹಾ, ನಮ್ಮ ರಘುನಾಥರಾಯರ ಮಗ ಮಂಜುನಾಥ ಅಲ್ವೇ?
ಹೌದು.